ಎಲ್ಲರಿಗೂ ನಮಸ್ಕಾರ. ನಮ್ಮ ದೇಶ ಪ್ರಪಂಚದಲ್ಲಿ ಅತಿ ದೊಡ್ಡ ಪ್ರಜಾಪ್ರಭುತ್ವ ಹೊಂದಿದ ದೇಶ. ಇಂಥ ದೇಶವನ್ನು ಉತ್ತಮಗೊಳಿಸಲು ಹಲವಾರು ಮಹಾನ್ ವ್ಯಕ್ತಿಗಳು ಶ್ರಮಿಸಿದ್ದಾರೆ. ನಮ್ಮ ದೇಶವನ್ನು ಅಭಿವೃದ್ಧಿಗೊಳಿಸಿದ್ದಾರೆ. ಅಂತಹ ವ್ಯಕ್ತಿಗಳಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತದೆ. ನಮ್ಮ ದೇಶದ ಅತಿ ಉನ್ನತ ನಾಗರಿಕ ಪ್ರಶಸ್ತಿ ಎಂದರೆ ಅದು ಭಾರತ ರತ್ನ. ಭಾರತ ರತ್ನ ಭಾರತದ ಅತ್ಯುನ್ನತ ನಾಗರಿಕ ಗೌರವವಾಗಿದೆ. ಈ ಪ್ರತಿಷ್ಠಿತ ಪ್ರಶಸ್ತಿಯು ರಾಷ್ಟ್ರಕ್ಕೆ ಅತ್ಯುನ್ನತ ಸಾಧನೆ ಮತ್ತು ಸೇವೆಗಳನ್ನು ಗುರುತಿಸಿ ನೀಡಲಾಗುತ್ತದೆ. ಕಲೆ, ಸಾಹಿತ್ಯ, ವಿಜ್ಞಾನ, ಸಾರ್ವಜನಿಕ ಸೇವೆ ಹಾಗೂ ಕ್ರೀಡೆಯಲ್ಲಿ ಸಾಧನೆ ಮಾಡಿದವರಿಗೆ ನೀಡಿ ಗೌರವಿಸಲಾಗುತ್ತದೆ. ಈ ಪ್ರಶಸ್ತಿಯನ್ನು ಹತ್ತೊಂಬತ್ತು ನೂರ ಐವತ್ನಾಲ್ಕು ಜನವರಿ ಎರಡರಂದು ಅಂದಿನ ರಾಷ್ಟ್ರಪತಿಗಳಾದ ಶ್ರೀ ರಾಜೇಂದ್ರ ಪ್ರಸಾದ್ ಅವರು ಸ್ಥಾಪಿಸಿದರು. ಭಾರತ ರತ್ನ ಅವಾರ್ಡ್ ಸಿಗುವವರಿಗೆ ಎಷ್ಟು ದುಡ್ಡು ಬರುತ್ತೆ ಗೊತ್ತಾ? ಇಲ್ಲ, ಅವರಿಗೆ ನಮ್ಮ ದೇಶದಲ್ಲಿ ವಿಶೇಷ ಸವಲತ್ತುಗಳು ನೀಡಲಾಗುತ್ತದೆ. ಅವರು ನಮ್ಮ ದೇಶದಲ್ಲಿ ಎಷ್ಟು ಬೇಕಾದರೂ ಇನ್ಕಮ್ ಅರ್ನ್ ಮಾಡಲಿ, ಅವರು ಟ್ಯಾಕ್ಸ್ ಕಟ್ಟೋ ಹಾಗಿಲ್ಲ. ಆಗಸ್ಟ್ ಹದಿನೈದು ಮತ್ತು ಜಾನ್ವರಿ ಇಪ್ಪತ್ತಾರರಂದು ನಡೆಯುವ ಇವೆಂಟ್ಗೆ ಗೌರ್ಮೆಂಟ್ ಕಡೆಯಿಂದ ಸ್ಪೆಷಲ್ ಇನ್ವಿಟೇಷನ್ ಸಿಗುತ್ತೆ. ಅವರು ಇಡೀ ದೇಶದಲ್ಲಿ ಫ್ರೀಯಾಗಿ ಟ್ರಾವೆಲ್ ಮಾಡಬಹುದು. Free flight ticket, free train ticket, bus ticket ಕೂಡ ಫ್ರೀ ಇರುತ್ತೆ. ಅವರು ಪಾರ್ಲಿಮೆಂಟ್ ಸೆಷನ್ ಕೂಡ ಅಟೆಂಡ್ ಆಗಬಹುದು. ಅವರು ಯಾವುದೇ ರಾಜ್ಯಕ್ಕೆ ಭೇಟಿ ಮಾಡಿದರೂ ಅವರು ಅಲ್ಲಿರುವ ಸರ್ಕಾರ V V I P security ಕೊಡುತ್ತದೆ. ಅಲ್ಲಿ ಅವರಿಗೆ ಲಕ್ಸುರಿ ಟ್ರೀಟ್ಮೆಂಟ್ ಸಿಗುತ್ತದೆ.